ನೋಡಿ, ಇಷ್ಟು ದಿವಸ ನಾನು ಈ ತರ ಇದ್ದೆ, ಸೊ ಈಗ Producer ಆಗಿದ್ದೀನಿ, ಇನ್ ಮುಂದೆ ಹೀಗೆ ಇರಬೇಕು ಅಂತ ಯಾವ್ದು ಪ್ಲಾನ್ ಮಾಡಿಲ್ಲ. ಅಪ್ಪು ಸರ್ ವೈಫ್ನು ಕೂಡ ತಗೊಂತೀನಿ, ಗೀತಾ ಮ್ಯಾಮ್ ಆಗಿರ್ಬೋದು, ಮತ್ತೆ ಪ್ರಗತಿ ಮ್ಯಾಮ್ ಆಗಿರ್ಬೋದು, ಎಲ್ರೂ ಅಷ್ಟೇ ಅವರ ಹಸ್ಬೆಂಡ್ಗೆ ಯಾವ ತರ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಸೊ ನಾನು ಅದನ್ನ ನೋಡಿ ಕಲ್ತಿದ್ದೀನಿ ಕೂಡ. ಸ್ಟೋರಿ ಕೇಳ್ಬೇಕಾದ್ರೆ ಅಷ್ಟು ಕಾಮಿಡಿ ಆಗಿತ್ತು ಅಂದಾಗ, ಸೊ ಸ್ಕ್ರೀನ್ ಮೇಲೆ ತೋರಿಸ್ಬೇಕಾದ್ರೆ ಎಷ್ಟು ಕಾಮಿಡಿ ಆಗಿರುತ್ತೆ. ಪ್ರೊಡ್ಯೂಸರ್ಗಳ ಮೇಲೆ ಆಸೆ ಇದ್ದೇ ಇರುತ್ತೆ, ದರ್ಶನ್ ಸರ್ ಹಾಕೊಂಡ್ ಮಾಡ್ಬೇಕು ಅನ್ನೋದಿರುತ್ತೆ, ಸುದೀಪ್ ಸರ್ನ ಹಾಕೊಂಡ್ ಮಾಡ್ಬೇಕು ಅನ್ನೋದಿರುತ್ತೆ, ಆಮೇಲೆ ನಿಮ್ಗೆ ಗೊತ್ತಿರುತ್ತೆ ರಿಷಬ್ ಸರ್ನ ಹಾಕೊಂಡ್ ಮಾಡ್ಬೇಕು ಅನ್ನೋದಿರುತ್ತೆ, ರಾಕಿಂಗ್ ಸ್ಟಾರ್ ಯಶ್ ಸರ್ನ ಹಾಕೊಂಡ್ ಮಾಡ್ಬೇಕು, ಎಲ್ಲಾ ತರ ಆಸೆಗಳಿರುತ್ತೆ. ಧ್ರುವ ಸರ್ಜಾ ಅವ್ರನ್ನ ಹಾಕೊಂಡ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಯಾವ ತರ ಅಂದ್ರೆ ಫಸ್ಟ್ ಸಿನಿಮಾ ಫಸ್ಟ್ ಸಿನಿಮಾಗಾಗಿ ಭಯನೂ ಕೂಡ ಇದೆ, ಚಾಲೆಂಜಿಂಗ್ ಆಗಿದೆ, ಬಂದಿದೆ ಎಲ್ರಿಗೂ ಬರೋ ತರ ನಮಗೂ ಕಷ್ಟಗಳು ಬಂದಿದೆ, ಎಲ್ಲಾನು ಎದುರಿಸ್ಬಿಟ್ಟು ಇಲ್ಲಿ ತನಕ ಬಂದಿದೀವಿ. ಇವಾಗ ನಾವು ಸಿನಿಮಾ ಇಂಡಸ್ಟ್ರಿಗೆ ಮೊದಲನೇ ಹೆಜ್ಜೆ ಇಟ್ಟಿದೀವಿ. ದಯವಿಟ್ಟು ಇನ್ನು ಮುಂದೆ ನಾವು ಮಾಸ್ ಸಿನಿಮಾ ಮಾಡ್ತೀವೋ, ಕಾಮಿಡಿ ಸಿನಿಮಾ ಮಾಡ್ತೀವೋ, ಇಲ್ಲ ಒಂದು ಫ್ಯಾಮಿಲಿ ಸಿನಿಮಾ ಮಾಡ್ತೀವೋ ಅದು ಗೊತ್ತಿಲ್ಲ. ದಯವಿಟ್ಟು ಎಲ್ಲದಕ್ಕೂ ಅವಕಾಶ ಮಾಡ್ಕೊಡಿ.
ಇಲ್ಲಿ ಯಾರನ್ ಯಾರು ಹೀರೋ ಮಾಡಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು ಅಂತ ದೊಡ್ಡವರೊಬ್ರು ಹೇಳಿದ್ದಾರೆ.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ತಸ್ಮಿಯಾ ಬೇಗಂ. ಸೊ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಒಂದು ಒಳ್ಳೆ ಚಿತ್ರ ನಿಮಗೋಸ್ಕರ ಕಾಯ್ತಾ ಇದೆ, ಅದುವೇ Shabash Bhaddimagne. ಸದ್ಯಕ್ಕೆ ನಮ್ಮ ಜೊತೆ ಆ ಚಿತ್ರದ Producer ಆದಂತಹ ಚೈತ್ರ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್, ಸೂಪರ್ ಆಗಿದೆ, ನೀವು?
ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ Shabhash Bhaddimagne ಚಿತ್ರ ರಿಲೀಸ್ ಆಗ್ತಾ ಇದೆ. ಸೊ ನೀವೊಬ್ಬರು Producer ಆಗಿ, ಅದು ಅಲ್ಲದೆ ನಮ್ಮ ಕನ್ನಡಕ್ಕೆ ಒಂದು ಯಂಗ್ ಲೇಡಿ Producer ಸಿಕ್ಕಿದ್ದಾರೆ, ಸೊ ತುಂಬ ಹೆಮ್ಮೆ ಆಗ್ತಾ ಇದೆ. ಸೊ ಒಬ್ಬರು Producer ಆಗಿ ಎಷ್ಟು ಚಾಲೆಂಜಿಂಗ್ ಅಂತ ಅನ್ನಿಸ್ತಾ ಇದೆ ನಿಮಗೆ?
ತುಂಬ ತುಂಬ ಚಾಲೆಂಜಿಂಗ್ ಆಗಿದೆ, ಅದು ಹೇಳೋದಕ್ಕಾಗ್ತಾ ಇಲ್ಲ. ಸೊ ಇದು ಯಾವ ಥರ ಅಂದರೆ ಫಸ್ಟ್ ಸಿನಿಮಾ ಫಸ್ಟ್ ಸಿನಿಮಾಗಾಗಿ ಭಯನೂ ಕೂಡ ಇದೆ, ಚಾಲೆಂಜಿಂಗ್ ಆಗಿದೆ. ನೋಡೋಣ ರಿಲೀಸ್ ಆದಮೇಲೆ ಚಾಲೆಂಜಿಂಗ್ ಆಗಿ ಹೆಂಗೆ ಕಾಣಿಸುತ್ತೆ ಅಂತ ನೋಡಬೇಕು.
ಓಕೆ, ಯಾವ ರೀತಿಯಾದಂಥ ಒಂದು ಕಷ್ಟಗಳನ್ನು ಎದುರಿಸಿದ್ರ ಈ ಸಿನಿಮಾ ಮಾಡಬೇಕಾದ್ರೆ? ಯಾಕಂದರೆ ಟೂ ಇಯರ್ಸ್ ಆಗಿದೆ ಸಿನಿಮಾ ಮುಹೂರ್ತ ಏರಿ, ಇವಾಗ ಟೂ ಇಯರ್ಸ್ ಆದಮೇಲೆ ಇಷ್ಟು ಲೇಟಾಗಿ ಡಿಲೇ ಡಿಲೇ ಆಗಿ ರಿಲೀಸ್ ಆಗ್ತಾ ಇದೆ. ಮಿಡ್ಲಲ್ಲಿ ಯಾವ ರೀತಿಯಾದಂಥ ಒಂದು ಕಷ್ಟಗಳನ್ನು ಎದುರಿಸಿದ್ದೀರಾ, ಎಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿತ್ತು?
ಮಿಡ್ಲಲ್ಲಿ ಕಷ್ಟಗಳು ಅಂದರೆ ಯಾವುದು ನಾವು ಅಂದ್ಕೊಂಡಂಗೆ ಬರಲ್ಲ ಕಷ್ಟಗಳು. ಕಷ್ಟಗಳು ನಾವು ಅಂದ್ಕೊಂಡಂಗೆ ಬರಲ್ಲ. ಈಗ ನಮ್ಗೇನಾದರೂ ಈ ಟೈಮ್ಗೆ ಈ ಕಷ್ಟ ಬರ್ತಿದೆ ಅಂತ ಗೊತ್ತಾದರೆ ನಾವು ತುಂಬ ಹುಷಾರಾಗಿ ಇದು ಮಾಡಿಕೊಂಡು ಮುಂದುವರಿಬೋದು. ಸೊ ಹೇಳೋದಕ್ಕಾಗಲ್ಲ ಅಲ್ವಾ, ಯಾವ ಟೈಮಲ್ಲಿ ಏನು ಕಷ್ಟ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಂದಿದೆ, ಎಲ್ರಿಗೂ ಬರೋ ಥರ ನಮಗೂ ಕಷ್ಟಗಳು ಬಂದಿದೆ, ಎಲ್ಲನೂ ಎದುರಿಸ್ಬಿಟ್ಟು ಇಲ್ಲಿ ತನಕ ಬಂದಿದ್ದೀವಿ. ಇದೇ ಶಿವರಾತ್ರಿ ಹೋದ ಹೋದ ವರ್ಷ ನಾವು ರಿಲೀಸ್ ಮಾಡಬೇಕಾಗಿತ್ತು ಸಿನಿಮಾನ, ಆಗಿಲ್ಲ. ರಿಲೀಸ್ ಮಾಡೋಕ್ಕೆ ಕಾರಣಾಂತರದಿಂದ ಆಗಿಲ್ಲ. ಬೇರೆ ಬೇರೆ ಸಮಸ್ಯೆಗಳು, ನಮ್ಮದು ಸಮಸ್ಯೆ, ಬೇರೆಯವ್ರದ್ದು ಸಮಸ್ಯೆ, ಕೆಲವೊಂದು ಡೇಟ್ಗಳು ಸಿಕ್ಕಿಲ್ಲ. ಸೊ ಅದರಿಂದ ಆಗಿಲ್ಲ. ಏನಂದರೆ ಒಂದು ಆಸೆ ಇತ್ತು ಶಿವರಾತ್ರಿ ಹಬ್ಬಕ್ಕೆ ಬರಬೇಕು ಅಂತ, ಅದೇ ಈ ಶಿವರಾತ್ರಿ ಹಬ್ಬಕ್ಕೆ ಬರ್ತಾಯಿದ್ದೀವಿ ಅಷ್ಟೆ.
ಆ್ಯಂಡ್ ನೀವಾಗಲೇ ಹೇಳಿದ್ರಿ ಫಸ್ಟ್ ಮೂವಿ ಅಂತ. ಸೊ ಈ ಫಸ್ಟ್ ಮೂವಿ ಮಾಡಬೇಕಾದ್ರೆ ಈ ಒಂದು ಚಿತ್ರಕ್ಕೆ, ಈ ಒಂದು ಕಥೆಗೆ ನಾವು ಹೂಡಿಕೆ ಮಾಡಬೇಕು ಅಂತ ಏನಕ್ಕೆ ಅನ್ನಿಸ್ತು ನಿಮಗೆ? ಆ ಒಂದು ಸ್ಟ್ರಾಂಗ್ ರೀಸನ್.
ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ತುಂಬ ಇಷ್ಟ ಆಯಿತು. ಈಗ ಒಂದು ಯಾವುದೇ ನಾವು ಒಂದು ಸಿನಿಮಾ ಮಾಡಬೇಕು ಅಂದ್ರೂ ಮೇನ್ ಮುಖ್ಯ ನಮಗೇನು ಸ್ಟೋರಿ ಕೇಳಿಸ್ತಾರಲ್ಲ ಬಂದುಬಿಟ್ಟು, ನೋಡಿ ಈ ಥರದೊಂದು ಸಿನಿಮಾ ಇದೆ ಅಂತ. ನಮಗೆ ಸ್ಟೋರಿ, ನಾವು ನನ್ನ ಹಸ್ಬೆಂಡ್ಗೇನೋ ನಾವು ಒಂದು ಸಿನಿಮಾ ಮಾಡಬೇಕು, ಇಂಡಸ್ಟ್ರೀಲಿ ಬೆಳಿಬೇಕು ಅನ್ನೋದೊಂದು ಆಸೆ ಎಲ್ರಿಗೂ ಇರುತ್ತೆ. ಅದು ಎಲ್ಲ ಥರನೂ ಇರುತ್ತೆ. ಈಗ ಒಂದು ಹೀರೋ ಆಗ್ಬೋದು, ಇಲ್ಲ ಈಗ ನಾನೊಂದು ಹುಡುಗಿಯಾಗಿ ಹೀರೋಯಿನ್ ಆಗಬೇಕು ಅನ್ನೋದು ಇರುತ್ತೆ, ಎಲ್ಲ ಪ್ರತಿಯೊಂದು ಇರುತ್ತೆ. ನನಗೆ ಹೀರೋಯಿನ್ ಆಗೋದಕ್ಕಾಗಿಲ್ಲ, ಅಟ್ಲೀಸ್ಟ್ ಸೈಡ್ ಆ್ಯಕ್ಟಿಂಗ್ ಆದರೂ ಮಾಡಬೇಕು ಅನ್ನೋದೊಂದು ಇರುತ್ತೆ. ಹಾಗೆ ನಮಗೂನೊಂದು ಅದ್ಯಾವುದು ಆಗಿಲ್ಲ ಅಂದರೆ ಈ ಥರ ನಮ್ಗೆ ಅವಕಾಶ ಸಿಕ್ಕಿದೆ. ಇದು ನಾ ಇವಾಗ ನಾವು Producer ಆಗಿ ಒಂದು ಸಿನಿಮಾನ ನಾವು ನಿರ್ದೇಶನ ಮಾಡಿಬಿಟ್ಟೆ ಮುಂದೆ ಬರ್ಬೇಕು ಮುಂದೆ ಬರಬೇಕು ಅನ್ನೋದೊಂದಿದ್ರೆ, ಸೊ ಅದು ಇದ್ರ ಮುಖಾಂತರನೇ ಬರೋಣ ಅಂದ್ಬಿಟ್ಟು ನಾವು ಕತೆ ಕೇಳಿದ್ವಿ. ಕತೆ ತುಂಬ ಇಷ್ಟ ಆಯಿತು, ತುಂಬ ಕಾಮಿಡಿ ಆಗಿತ್ತು ಸ್ಟೋರಿ. ಸ್ಟೋರಿ ಕೇಳಬೇಕಾದ್ರೆ ಅಷ್ಟು ಕಾಮಿಡಿಯಾಗಿತ್ತು ಅಂದಾಗ, ಸೊ ಸ್ಕ್ರೀನ್ ಮೇಲೆ ತೋರಿಸ್ಬೇಕಾದ್ರೆ ಇನ್ನು ಎಷ್ಟು ಕಾಮಿಡಿಯಾಗಿರುತ್ತೆ, ಅದಕ್ಕೆ ತಕ್ಕವಾದ ಪಾತ್ರಧಾರಗಳನ್ನೇ ಹಾಕೊಬೇಕಲ್ಲ. ಸೊ ಹಂಗಾಗಿ ನಮ್ಮ ಇದೇ ಪ್ರಮೋದ್ ಸರ್ ಕೂಡ ಸಿಕ್ಕಿದ್ರು, ಸ್ಟೋರಿಗೆ ತುಂಬ ಮ್ಯಾಚ್ ಆದರು.
ಓಕೆ,
ಆದ್ಯ ಮ್ಯಾಮ್ ಆಗಿರ್ಬೋದು, ಪ್ರಮೋದ್ ಸರ್ ಆಗಿರ್ಬೋದು, ಇನ್ನು ತುಂಬ ಕಲಾವಿದರು ನಟಿಸಿದ್ದಾರೆ.
ಅದೇ ಆ ಕ್ಯಾಸ್ಟಿಂಗ್ ಅನ್ನುವಂಥದ್ದು ಯಾವ ರೀತಿ ಸೆಲೆಕ್ಟ್ ಮಾಡಿದ್ರಿ ಮ್ಯಾಮ್?
ಹಾಂ, ಹೌದು. ಸೆಲೆಕ್ಷನ್ ಅಂದರೆ ನಾವು ಒಂದು ಇವಾಗ ಅವರದ್ದೇ ಒಂದು ಕ್ಯಾರೆಕ್ಟರ್ಗೆ ಸೊ ಇಂಥವರೇ ಮ್ಯಾಚ್ ಆಗ್ತಾರೆ. ಇದು ನನ್ನ ಸೆಲೆಕ್ಷನ್ ಅಂತೂ ಏನಿಲ್ಲ ಮ್ಯಾಮ್. ಪ್ರಮೋದ್ ಸರ್ದೊಂದು ನಾನು ಓಕೆ, ನನ್ಗೆ ತುಂಬ ಖುಷಿ ಆಯಿತು. ಏಕೆಂದರೆ ಬೇರೆ ಸಿನಿಮಾಗಳಲ್ಲಿ ನೋಡಿರ್ತೀವಿ, ತುಂಬ ಕಾಮಿಡಿಯಾಗಿ ನೋಡಿರ್ತೀವಿ. ಕಿರಿಕ್ ಪಾರ್ಟಿನಲ್ಲಿ ಅವರೊಂದು ಮೈಕ್ ಮುಂದೆ ನಿಂತ್ಕೊಂಡು ಮಾತ್ರ ನನಗೆ ಅದು ತುಂಬ ಇಷ್ಟ, ಅವ್ರು ಆ ಕಾಮಿಡಿ ಮಾಡಿರೋದು. ಸೊ ಅದರಿಂದ ಆ ಥರ ಎಲ್ಲ ನೋಡಿರ್ತೀವಲ್ಲ, ಹಾಗಾಗಿ Pramod sir okay. Aadya ma'am ಬಂದು ನಾನು ಇದುವರೆಗೂ ಬೇರೆ ಸಿನಿಮಾಗಳಲ್ಲಿ ನೋಡಿರ್ಲಿಲ್ಲ. ಸೊ ಹಂಗಾಗಿ ಅವರೇ ನನ್ನ ಹಸ್ಬೆಂಡ್ ಮತ್ತು ಡೈರೆಕ್ಟರ್ ಸರು, ಅಣಜಿ ನಾಗರಾಜ್ ಸರ್ ಆಗಿರ್ಬೋದು, ಇವ್ರದ್ದೇ ಎಲ್ಲ ಸೆಲೆಕ್ಷನ್ ಮಾಡಿರೋದು. ನನಗೆ ಶೂಟಿಂಗ್ ಪ್ಲೇಸ್ಗೆ ಹೋದ್ಮೇಲೆ ಗೊತ್ತಾಗಿದ್ದು ಎಲ್ಲರೂ ಈ ಥರ ಇವ್ರು ಇವರೇ ಇದ್ದಾರೆ ಅಂತ. ನನ್ಗೆ ಅಲ್ಲಿ ತನಕ ನನ್ಗೆ ಗೊತ್ತಿರಲಿಲ್ಲ, ಆ್ಯಕ್ಟರ್ಸ್ಗಳು ಯಾರ್ಯಾರು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನಾನು ಮನೇಲಿ ಇರ್ಬೇಕಾದ್ರೆ ನನ್ನ ಹಸ್ಬೆಂಡ್ ಫೋನ್ ಮಾಡಿ ಹೇಳೋರು, ಯೋ ಇವತ್ತು ಇವ್ರು ಚೈತ್ರ, ಇವತ್ತು ಇವ್ರು ಬಂದಿದ್ದಾರೆ, ಇವ್ರು ಬಂದಿದ್ದಾರೆ. ಅವ್ರಿಗೆ ಶೇರ್ ಅಂತ ಖುಷಿ ನಮಗೆ. ಇದು ಮೊದಲನೇ ಸಿನಿಮಾ, ತುಂಬ ಖುಷಿಯಾಗೋದು ಅವರು. ಸೊ ಹೆಂಡ್ತಿನೇ ಮೇನ್ ಇಂಪಾರ್ಟೆಂಟ್ ಅಲ್ಲ, ಸೊ ನನ್ನ ಹತ್ರ ಶೇರ್ ಮಾಡ್ಕೊತಿದ್ರು. ನಾನು ಅವಾಗ ಓ ಹೌದಾ, ನಾನು ತುಂಬ ಇಂಟ್ರೆಸ್ಟ್ ಕೊಡ್ತಾಯಿರ್ಲಿಲ್ಲ, ನಾನು ಜಾಸ್ತಿ ಮನೆಗೆ ಸ್ವಲ್ಪ ಇಂಟ್ರೆಸ್ಟ್ ಕೊಡ್ತಿದ್ದೆ. ಹಾಗಾಗಿ ಓ ಹೌದಾ ಅನ್ನುವೆ. ಅವರು ವೀಡಿಯೋ ಕಾಲ್ ಮಾಡಿ ತೋರಿಸ್ಬೇಕು ಅಂದ್ರೆ ನಾನು ಬೇಡ ಬೇಡ, ನಾನು ಡೈರೆಕ್ಟಾಗೇ ಬಂದು ನೋಡ್ತೀನಿ ಅಂದರೆ ಕೆ ಹೋದೆ. ಒಂದು ವೀಕ್ ನನ್ನ ಶೂಟಿಂಗ್ ಪ್ಲೇಸ್ಗೆ ಹೋದೆ. ಕೆಲವೊಬ್ರು ಇದ್ದರು, ಕೆಲವೊಬ್ರು ಇರಲಿಲ್ಲ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಒಂದು ವೀಕಲ್ಲಿ ನಾನು ಇದ್ದಷ್ಟು ದಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಅಳ್ತಾ ಆಚೆ ಬಂದಿದ್ದೀವಿ ನಾವು ಶೂಟಿಂಗಿಂದ ಬರಬೇಕಾದ್ರೆ. ನಾನು ಬೆಂಗಳೂರಿಗೆ ರಿಟರ್ನ್ ಆಗಬೇಕಾದ್ರೆ ಎಲ್ಲರೂ ತುಂಬ ಮಿಸ್ ಮಾಡ್ಕೊಂಡಿದ್ದಕ್ಕೆ ಎಲ್ಲ ನನ್ನ ಹಗ್ ಮಾಡ್ಕೊಂಡೆಲ್ಲ ಅಳ್ತಾ ಇದ್ರು. ಅಷ್ಟು ತುಂಬ ಖುಷಿಯಾಗಿದ್ವಿ.
ಓಕೆ, ಆ್ಯಂಡ್ producer ಅಂತ ಅಂದಾಗ ಈ ಪ್ರೊಡಕ್ಷನ್ ಫೀಲ್ಡ್ಗೆ ಬರೋಕ್ಕಿಂತ ಮುಂಚೆ ನಿಮಗೆ Producer ಅಂದರೆ ಈ ಥರ ಇರ್ತಾರೆ ಅಥವಾ ಈ ಥರ ಒಂದು ಇದೆ ಅಂತ ತಲೆಯಲ್ಲಿತ್ತು, ಓಕೆನಾ, ಒಂದು ಇರುತ್ತೆ ಈ ಥರ. ಬಟ್ ಈ ಒಂದು ಫೀಲ್ಡ್ಗೆ ಬಂದ ಮೇಲೆ ಏನು ಚೇಂಜಸ್ ನಿಮಗೆ ಕಾಣ್ತು ಅಲ್ಲಿ? ಓ ಈ ಥರನಾ ಏನಂತ
ಚೇಂಜಸ್ ಅಂತ ಏನು ಹಂಗೇನಿಲ್ಲ ಮ್ಯಾಮ್. ನಾನು ಇವಾಗ ನಾರ್ಮಲಾಗಿ ಹೇಗಿರ್ತೀನೋ ಸೊ ಇಲ್ಲೂ ಹಾಗೇ ಇದ್ದೀನಿ, ಸರಿನಾ? ನನಗೆ ಆ ಥರ ಚೇಂಜಸ್ ಅಂದರೆ ಎಲ್ಲರೂ ಹೇಳ್ತಿರ್ತಾರೆ, Producer ಅಂದರೆ ಈಗ ನಾರ್ಮಲಾಗಿ ಓ ರಿಷಬ್ ಸರ್ ವೈಫು ಸೊ ಈ ಥರ ಇದ್ದಾರಾ, ಓ ಪುನೀತ್ ರಾಜ್ಕುಮಾರ್ ಸರ್ ವೈಫು ಈ ಥರ ಇದ್ದಾರಾ ಅಂತ ಆ ಥರ ಇದ್ದೇ ಇರುತ್ತೆ. ಆದಷ್ಟು ಟ್ರೈ ಮಾಡಿದ್ದೀನಿ ಮ್ಯಾಮ್ ನಾನು ಆ ಥರ ಇರೋದಕ್ಕೆ ಆದಷ್ಟು ಟ್ರೈ ಮಾಡಿದ್ದೀನಿ.
ಅಂದರೆ ನಾನು
ಯಾಕೆಂದರೆ ದೊಡ್ಡವ್ರನ್ನೇ ನಾವು ಇನ್ಸ್ಪಿರೇಷನ್ ಆಗಿ ತೊಗೊಬೇಕಲ್ಲ, ಸೊ ಟ್ರೈ ಮಾಡಿದ್ದೀನಿ. ಬಟ್ ಹಿಂಗೇ ಇರಬೇಕು, ಹಿಂಗೇ ಇವಾಗ ನಾನು ನೋಡಿ ಇಷ್ಟು ದಿವಸ ನಾನು ಈ ಥರ ಇದ್ದೆ, ಸೊ ಈಗ Producer ಆಗಿದ್ದೀನಿ, ಇನ್ನು ಮುಂದೆ ಹೀಗೆ ಇರಬೇಕು ಅಂತ ಯಾವುದೂ ಪ್ಲ್ಯಾನ್ ಮಾಡಿಲ್ಲ.
ಅಂದರೆ ನಾನು ಏನಕ್ಕೆ ಹೇಳಿದೆ ಅಂದರೆ, ಇವಾಗ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದರೆ ಸೊ ಬೇಸ್ ತುಂಬ ಗಟ್ಟಿಯಾಗಿರಬೇಕು, ಫೌಂಡೇಶನು.
ಹೌದು. ಹ್ಞೂ.
ಸೊ ಒಂದು ಪ್ರೊಡಕ್ಷನ್, ಒಂದು ಮೂವಿ ಅಂದಾಗ Producer ತುಂಬ ಅವ್ರಿಗೆ ತುಂಬ ಭಾರ ಇರುತ್ತೆ ಹೆಗಲ ಮೇಲೆ. ಸೊ ಅದರ ಪ್ರಕಾರ ನನಗೆ ಆ ಜವಾಬ್ದಾರಿ ಬಗ್ಗೆ.
ಜವಾಬ್ದಾರಿ ಅಂತ ಬಂದರೆ ಅದೇ ನನಗೆ ಏನಂದರೆ ಇವಾಗ ನನ್ನ ಮಗು ಆದರೂ ನಾನು ತುಂಬ ಜವಾಬ್ದಾರಿಯಾಗಿ ಸಾಕ್ತಾ ಇದ್ದೆ. ಚಿಕ್ಕ ಮಗು, ಅವ್ನು ದೊಡ್ಡನಾಗಿ ಅವನ ಎಜುಕೇಷನ್ ಮುಗಿಸಿ, ಅವ್ನ ವರ್ಕ್ ಫೀಲ್ಡೆಲ್ಲ ಮುಗಿಸಿ, ಅವ್ನಿಗೊಂದು ಮದುವೆನ ತನಕ ಮಾಡೋ ತನಕ ನನಗೇನು ಜವಾಬ್ದಾರಿ ಇರುತ್ತೆ. ಸೊ ಈ ಸಿನಿಮಾನೂ ಹಂಗೆ ಸ್ಟಾರ್ಟಿಂಗಿಂದ ರಿಲೀಸ್ ಆಗೋ ತನಕನೂ ಇದು ನನ್ನ ಜವಾಬ್ದಾರಿನೇ. ಅದ್ರ ಬಗ್ಗೆ ತುಂಬ ಜವಾಬ್ದಾರಿ ತಗೊಂಡಿದ್ದೀನಿ. ಅದನ್ನು ಬಿಟ್ಟು ಕ್ಯಾರೆಕ್ಟರ್ ವೈಸ್ ಚೇಂಜ್ ಆಗಬೇಕು ಅನ್ನೋದು ಯಾವುದು ಮೈಂಡಲ್ಲಿಲ್ಲ. ಸೊ ಆ ಥರನೂ ಏನು ಆ ಥರ ಏನು ಪ್ಲ್ಯಾನು ಇಲ್ಲ ಮ್ಯಾಮ್.
ಬಟ್ ಲೇಡಿ Producer ಅಂದಾಗ ಮನೆ ಜವಾಬ್ದಾರಿ ಕೂಡ ಇದೆ, ಪ್ಲಸ್ ಈ ವರ್ಕ್ ಕೂಡ ಇರುತ್ತೆ.
ಹಾಂ.
ಅದು ಎರಡನ್ನೂ ಕೂಡ ಯಾವ ರೀತಿ ಬ್ಯಾಲೆನ್ಸ್ ಮಾಡಿದ್ರಿ?
ಹ್ಞೂ ಹ್ಞೂ ಬ್ಯಾಲೆನ್ಸ್ ಅಂದರೆ ಮನೇಲಿ ಸಪೋರ್ಟ್ ಜಾಸ್ತಿ, ಮನೇಲಿ ತುಂಬ ಸಪೋರ್ಟ್ ಜಾಸ್ತಿ. ಫಸ್ಟು ನಾನು ನಾನು ಈ ಥರ ಹಿಂಗೆ Producer ಆಗ್ತಿದ್ದೀನಿ ಅಂತ ಫಸ್ಟ್ ಹೇಳಿದೆ ನನ್ನ ಮಾವಾಗೆ ಹೇಳಿದ್ದು ನಾನು. ಆವಾಗ ನಾನು ಅಮ್ಮ ಮನೇಲಿದ್ದೆ, ಫೋನ್ ಮಾಡಿ ಹೇಳ್ದೆ, ಅಪ್ಪ ಹಿಂಗೆ ನಾನು ನಾನು ಆಗ್ತಾಯಿದ್ದೀನಿ ಅಪ್ಪ ಅಂತ ಹೇಳ್ಬಿಟ್ಟು. ಹ್ಞೂ ಸರಿನಮ್ಮ ಆಯಿತು. ಅವ್ರು ಫುಲ್ ಖುಷಿ, ಸೊಸೆ ಅಂದರೆ ತುಂಬ ಪ್ರೀತಿ ಅವ್ರಿಗೆ, ಫುಲ್ ಖುಷಿ ಅವ್ರು. ಆಯ್ತಮ್ಮ ಸರಿ ಆಯಿತು ಅಂತ ಹೇಳ್ಬಿಟ್ಟು. ಇದಕ್ಕೆಲ್ಲ ಕಾರಣ ನನ್ನ ಹಸ್ಬೆಂಡು, ನೀನೇ ಆಗಬೇಕು ಅಂತ. ಸೊ ನಾನು ನೋಡಿದ್ದೀನಿ ಸರ್, ಅಲ್ಲಿ ನಾನು ನೋಡಿದ್ದೀನಿ. ಇವಾಗ ಹೆಂಗಂದರೆ ಮೇಡಮ್, ಇವಾಗ ಲಾಫಿಂಗ್ ಬುದ್ಧಗೆ ಪ್ರಕ ಇವರು ಪ್ರಗತಿ ಮ್ಯಾಮ್ ಬಂದು ಪ್ರೊಡ್ಯೂಸ್ ಆಗಿರೋದು ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅವ್ರನ್ನೆಲ್ಲ ನೋಡಿದ್ದೀನಲ್ಲ, ಏನಕ್ಕೆ ಆಗಬಾರ್ದು ಅಲ್ವಾ, ಏನಕ್ಕೆ ಆಗಬಾರ್ದು? ಓಕೆ, ನನ್ನಲ್ಲಿ ಎಲ್ಲ ಟ್ಯಾಲೆಂಟ್ ಇದೆ. ನನ್ನ ನಾನು ಒಂದು ಇವಾಗ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋಂಥ ಟ್ಯಾಲೆಂಟ್ ನನ್ನಲ್ಲಿದೆ, ನನ್ನಲ್ಲಿ ಆ ಶಕ್ತಿ ಇದೆ ಮೇಯ್ನಾಗಿ.
ಎಲ್ಲೋ ಒಂದು ಕಡೆ ರಿಷಬ್ ಶೆಟ್ಟಿ ಅವರ ವೈಫ್ ಪ್ರಗತಿ ಅವರು ನಿಮಗೆ ಇನ್ಸ್ಪೈರ್ ಆದ್ರ ಅಂತ?
ಖಂಡಿತ ಮ್ಯಾಮ್, ಆಗಿದ್ದಾರೆ ತುಂಬ. ನಾನು ಅವ್ರನ್ನ ಮೀಟ್ ಕೂಡ ಮಾಡಿದ್ದೀನಿ. ನನ್ನ ಜ ನಾನು ಅದನ್ನೇ ಹೇಳ್ತೀನಲ್ಲ, ನಾನು ನಮ್ಮ ಇವರು ದರ್ಶನ್ ಸರ್ ಇದ್ದಾರಲ್ಲ, ಅವ್ರ ವೈಫ್ನು ನನ್ನ ಇನ್ಸ್ಪಿರೆನ್ಸ್ ಆಗಿ ತಗೊತೀನಿ, ಅಪ್ಪು ಸರ್ ವೈಫ್ನು ಕೂಡ ತಗೊತೀನಿ, ಗೀತಾ ಮ್ಯಾಮ್ ಆಗಿರ್ಬೋದು, ಮತ್ತು ಪ್ರಗತಿ ಮ್ಯಾಮ್ ಆಗಿರ್ಬೋದು, ಎಲ್ರೂ ಅಷ್ಟೇ ಅವರವ್ರ ಹಸ್ಬೆಂಡ್ಗೆ ಯಾವ ಥರ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಸೊ ನಾನು ಅದನ್ನು ನೋಡಿ ಕಲ್ತಿದ್ದೀನಿ ಕೂಡ. ಇಲ್ಲ ಅಂತೇಳಿದ್ರೆ ಸುಮ್ಮನೆ ತಪ್ಪಾಗುತ್ತೆ. ಏಕೆಂದರೆ ನಾವು ಯಾವುದನ್ನು ನಾನೇ ಮಾಡ್ತೀನಿ ಅಂತ ಮುಂದುವರಿಯೋದಕ್ಕಾಗಲ್ಲ. ಕೆಲವೊಂದು ಕೆಲವೊಂದು ನಾವು ಕಲಿಬೋದು, ಕೆಲವೊಂದು ಇನ್ನೊಂದು ನೋಡಿಬಿಟ್ಟು ಕೂಡ ಕಲಿಬೋದು. ಪ್ರಗತಿ ಮ್ಯಾಮ್ ಕೂಡ ಅಷ್ಟೇ, ನಾನು ಅವ್ರು ನೋಡಿಬಿಟ್ಟು ತುಂಬ ಕಲ್ತಿರೋದು ಇದೆ.
ಆ್ಯಂಡ್ ನಿಮ್ಮ ಈ ಒಂದು ಶಬಾಷ್ ಬಡ್ಡಿ ಮಗನೆ ಟೀಮಲ್ಲಿ Pramod Shetty ಅವರಿದ್ದರು. ಸೊ ಈ ಎಲ್ಲರ ಜೊತೆ ನೀವು ಅಲ್ಲಿ ನೀವು ಕೂಡ ಒಬ್ಬರಾಗಿದ್ದಾಗ ಸೊ ಹೇಗೆ ಅನ್ನಿಸ್ತು ಆ ಒಂದು ವಾತಾವರಣ?
ವಾತಾವರಣ ಅಂದರೆ ಎಲ್ಲ ಹೊಸ್ದು ಮ್ಯಾಮ್ ನನಗೆ. ಅಲ್ಲಿ ಟ್ರೀಟ್ ಮಾಡ್ತಾ ಇದ್ದಿದ್ದಂಥದ್ದು ಇರ್ಬೋದು, ಎಲ್ಲರೂ ನನ್ನ ಮೇಡಮ್ ಅಂತ ಮಾತಾಡಿಸ್ತಿದ್ದಿದ್ದು ಇರ್ಬೋದು, ತುಂಬ ಹೊಸ್ದು ನನಗೆಲ್ಲ. ಏಕೆಂದರೆ ಇವಾಗ ನಾವು ಬೇರೆ ಥರ ಎಲ್ಲ ಬೆಳ್ಕೊಂಡು ಬಂದಿರ್ತೀವಲ್ಲ, ಸೊ ಇದಕ್ಕೆ ಬಂದಾಗ ನನಗೆಲ್ಲ ಒಂದು ಕಡೆ ಅನಿಸ್ತಿತ್ತು, ಅಲ್ಲಿ ಟ್ರೀಟ್ ಮಾಡ್ಬೇಕಾದ್ರೆ ಗೊತ್ತಾಯ್ತಿತ್ತು, ಓ ನಾನು Producer, ಅವಾಗ ನನಗೆ ಅನಿಸ್ತಾ ಇತ್ತು, ಓ ನಾ ಇಷ್ಟು ಈ ಥರ ಇರುತ್ತೆ ಈ ಇಂಡಸ್ಟ್ರಿ ಅಂದರೆ ಸುಮ್ಮನೆ ತುಂಬ ಈಸಿ ಅಲ್ಲ, ಯಾರು ಬೇಕಾದರೂ ಬಂದು ಮಾಡ್ತೀವಿ ಅಂದರೆ ಅದು ಅಷ್ಟು ಈಸಿ ಅಲ್ಲ ಅಂತ ನನ್ಗೆ ಅಲ್ಲಿ ಹೋಗಿ ಬೆರ್ತ ಮೇಲೇ ಗೊತ್ತಾಗಿದ್ದು.
ಆ್ಯಂಡ್ ಒಬ್ಬರು Producer ಆಗಿ ಒಂದಷ್ಟು ಹಣ ಹಣ ಹಾಕಬೇಕು ಅಂದರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ.
ಹೌದು.
ಯಾಕಂದರೆ ಇವಾಗ ಕಾಂಪಿಟೇಷನ್ ತುಂಬ ಜಾಸ್ತಿ ಇದೆ ಅಲ್ವಾ? ಸೊ ಇವಾಗ ನೀವೊಬ್ಬರು Producer ಅಂತ ಪಕ್ಕಕ್ಕಿಟ್ಟರೆ ಒಬ್ಬರು ಆಡಿಯನ್ಸ್ ಆಗಿ ನಿಮಗೆ ಈ ಚಿತ್ರ ಯಾಕೆ ಇಷ್ಟ ಆಯಿತು? ಸ್ಟೋರಿ
ಸ್ಟೋರಿ ಕಾಮಿಡಿ ಇದೆಯಲ್ಲ, ಅದರಲ್ಲಿ ಕಾಮಿಡಿ ಇದೆ ಒಂದು, ಪ್ರಮೋದ್ ಸರ್ ಮಾಡ್ತಾ ಇದ್ದಾರೆ ಅನ್ನೋದೊಂದು, ಅದೇ ಅಂದರೆ ಏನಕ್ಕೆ ಇಷ್ಟ ಆಯಿತು ಅಂದರೆ, ಸೊ ನನಗೆ ಅದಕ್ಕೆ ಆನ್ಸರೇ ಇಲ್ಲ ಮ್ಯಾಮ್. ಇಷ್ಟ ಅಷ್ಟೇ, ಇಷ್ಟ. ನನ್ನ ನನ್ನ ಸಿನಿಮಾ ನನಗೆ ತುಂಬ ಇಷ್ಟ, ಮತ್ತು ನನ್ನ ಸಿನಿಮಾದಲ್ಲಿ ಮಾಡಿರೋಂಥ ಆ್ಯಕ್ಟರ್ಸ್ಗಳು ತುಂಬ ಇಷ್ಟ.
ಅದು ಅದು ನಾನು ಕರೆಕ್ಟ್, ಅದೇ ನಾನು ಹೇಳಿದೆ. ಇವಾಗ Producer ಅಂತ ಪಕ್ಕಕ್ಕಿಟ್ರೆ, ಯಾಕಂದರೆ ಆಡಿಯನ್ಸ್ ನೋಡಬೇಕಲ್ವಾ ಚಿತ್ರವನ್ನು.
ಪಕ್ಕಕ್ಕಿಟ್ರೆ ಸೊ ಸಿನಿಮಾ ನಾನು ಇನ್ನೂ ನೋಡಿಲ್ಲ,
ಓ ಓಕೆ,
ಸಿನಿಮಾ ನಾನು ಇನ್ನೂ ನೋಡಿಲ್ಲ. ಸಿನಿಮಾ ನೋಡಾದ್ಮೇಲೆ ಸಕ್ಸಸ್ ಕಂಡ ಮೇಲೆ ನಾನು ಹೇಳ್ತೀನಿ ನನ್ನ ಸಿನಿಮಾ ಏನಕ್ಕೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಸೊ ನಾನು ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಬೇಕು.
ಬಟ್ ಕತೆ ಗೊತ್ತಲ್ವಾ ನಿಮಗೆ, ಅಂದರೆ ಈ ಥರ ಕತೆ ಇದೆ ಅಂತ?
ನಾ ಎಲ್ಲ ನಾನೇ ಹೇಳ್ಬಿಟ್ರೆ ನೀವು ಥಿಯೇಟ್ರಿಗೆ ಹೋಗ್ತೀರಾ? ಹ್ಞೂ ನೀವು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕಲ್ಲ.
ಓಕೆ.
ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೀವು ಹೋಗಿ ಥಿಯೇಟ್ರಲ್ಲಿ ನೋಡಿ. ಹಾಗೆ ನಮ್ಮ ಫ್ಯಾನ್ಸ್ಗಳು ಕೂಡ ಅಷ್ಟೇ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಿ. ಇವಾಗ ನಾವು ಸಿನಿಮಾ ಇಂಡಸ್ಟ್ರಿಗೆ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ನಾವು ಮಾಸ್ ಸಿನಿಮಾ ಮಾಡ್ತೀವೋ, ಕಾಮಿಡಿ ಸಿನಿಮಾ ಮಾಡ್ತೀವೋ, ಇಲ್ಲ ಒಂದು ಫ್ಯಾಮಿಲಿ ಸಿನಿಮಾ ಮಾಡ್ತೀವೋ ಅದು ಗೊತ್ತಿಲ್ಲ. ದಯವಿಟ್ಟು ಎಲ್ಲದಕ್ಕೂ ಅವಕಾಶ ಮಾಡಿಕೊಡಿ.
ಆ್ಯಂಡ್ ಫೈನಲ್ ಪ್ರಶ್ನೆ ಮ್ಯಾಮ್, ಇವಾಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪ್ರೊಡಕ್ಷನ್ ಮೂಲಕ ಯಾವ ರೀತಿಯಾದಂಥ ಚಿತ್ರಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಎಲ್ಲ ರೀತಿ ಎಲ್ಲ ರೀತಿ ಮಾಡ್ಬೋದು ಮ್ಯಾಮ್.
ಎಲ್ಲ ರೀತಿ. ಆ್ಯಂಡ್
ಯಾಕೆಂದರೆ ಒಂದು ಈಗ ನಾನು ನಾವು ಇವಾಗ ಇದಕ್ಕೆ ನಿರ್ಮಾಪರ ನಿರ್ಮಾಪಕರಾಗಿ ಕಾಲಿಕ್ಕಿದ್ದೀವಿ ಅಂದಮೇಲೆ ನಾವು ಬರೀ ಇದನ್ನೇ ಮಾಡ್ಕೊಂಡು ಬರ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಈಗ ನಾನು ಒಂದು ಒಂದು ಬಿಲ್ಡಿಂಗ್ ಕಟ್ಬಿಟ್ಟು ಎಲ್ಲಿ ಹತ್ತು ಬಿಲ್ಡಿಂಗ್ ನಾನು ಅದೇ ಥರ ಕಟ್ಬಿಟ್ರೆ ಏನಿರುತ್ತೆ ಅದರಲ್ಲಿ ಅಲ್ವಾ? ಏ ಪಕ್ಕದ ಬಿಲ್ಡಿಂಗ್ ನೋಡೋಕೆ ಯಾರೂ ಹೋಗಲ್ಲ, ಇದೇ ಇದೆಯಲ್ಲ, ಸೊ ಅದು ಆಗಿರುತ್ತೆ ಬಿಡು ಅಂತಾರೆ. ಹಾಗಾಗಿ ನಾನು ಬರೀ ಬರೀ ಕಾಮಿಡಿ ಸಿನಿಮಾನೇ ಮಾಡಿಬಿಟ್ರೆ ಅದರಲ್ಲಿ ಏನಿರಲ್ಲ.
ಏನಿರಲ್ಲ.
ಸೊ ಎಲ್ಲ ಥರ ಮಾಡೋಣ, ಕತೆ ಸಿಕ್ದಂಗೆ ಅದು ಯಾವ ಥರ ಕತೆ ಸಿಗುತ್ತೆ ಹಂಗೆ.
ಓಕೆ, ಅಂದರೆ ಮನಸ್ಸಲ್ಲಿ ಯಾವ ಮನಸ್ಸಲ್ಲಿ ಯಾವುದಾದ್ರೂ ಇದೆಯಾ ಇದೇ ಥರ ಚಿತ್ರಕ್ಕೆ ನಾವು ಪ್ರೊಡ್ಯೂಸ್ ಮಾಡಬೇಕಪ್ಪ ಅಂತ ಅನ್ಸಿದ್ಯಾ?
ಪ್ರೊಡ್ಯೂಸರ್ಗಳ ಮೇಲೆ ಆಸೆ ಇದ್ದೇ ಇರುತ್ತೆ, ದರ್ಶನ್ ಸರ್ ಹಾಕೊಂಡು ಮಾಡಬೇಕು ಅನ್ನೋದಿರುತ್ತೆ, ಸುದೀಪ್ ಸರ್ನ ಹಾಕೊಂಡು ಮಾಡಬೇಕು ಅನ್ನೋದಿರುತ್ತೆ, ಆಮೇಲೆ ನಿಮ್ಗೆ ಗೊತ್ತಿರುತ್ತೆ ರಿಷಬ್ ಸರ್ನ ಹಾಕೊಂಡು ಮಾಡಬೇಕು ಅನ್ನೋದಿರುತ್ತೆ, ರಾಕಿಂಗ್ ಸ್ಟಾರ್ ಯಶ್ ಸರ್ನ ಹಾಕೊಂಡು ಮಾಡಬೇಕು, ಎಲ್ಲ ಥರ ಆಸೆಗಳಿರುತ್ತೆ. ಧ್ರುವ ಸರ್ಜಾ ಅವ್ರನ್ನ ಹಾಕೊಂಡು ಮಾಡಬೇಕು ಅನ್ನೋ ಆಸೆ ಇರುತ್ತೆ. ನೋಡೋಣ ಮ್ಯಾಮ್, ಕತೆ ಯಾವ ರೀತಿ ಬರುತ್ತೋ ಅದಕ್ಕೆ ಯಾವ ರೀತಿ ಹೀರೋ ಹೀರೋಯಿನ್ ಸೆಟ್ ಆಗ್ತಾರೋ ಅದ್ರ ಪ್ರಕಾರ ಹೋಗುತ್ತೆ ಮ್ಯಾಮ್.
ಓಕೆ, ಆ್ಯಂಡ್ ನೀವೇನು ಇಷ್ಟ ಆಸೆಗಳು ಹೇಳಿದ್ರಿ, ಸೊ ನಮ್ಮ ಮೂಲಕ ನಾವು ವಿಶ್ ಮಾಡ್ತೀವಿ ಅದೆಲ್ಲ ಸಕ್ಸಸ್ ಆಗಲಿ ಅಂತ. ಆ್ಯಂಡ್ ನಿಮ್ಮ ಟೀಮ್ಗೆ all the very best, success ಕಾಣಲಿ ಚಿತ್ರ.
ಆಗ್ಬೇಕು ma'am. Thank you so much.
ಎಸ್, ನೋಡಿದ್ರಲ್ಲ, ಸೊ ಇದು ಶಭಾಷ್ ಬಡ್ಡಿ ಮಗ ಚಿತ್ರದ Producer ಮಾತಾಗಿತ್ತು. ಸೊ I hope ಎಲ್ರಿಗೂ ಕೂಡ ಈ ಒಂದು ಎಪಿಸೋಡ್ ಇಷ್ಟ ಆಗಿರುತ್ತೆ. ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.